ಗೊತ್ತಾಗಲ್ಲ.
ಹೌದಾ?
ಹ್ಞೂ
ಇಲ್ಲಿ ಅವ್ರಿಗೂ ಏನಾದರೂ ಒಂದು ಅನುಕೂಲ ಬೇಡ ಅಂದರೆ ಬೇರೆ ಕಡೆಗೆ ಕಟ್ಕೊಳ್ಳಿ.
ಹಾಂ
ಸರ್ಕಾರಿ ನೌಕರರ ಭವನ ಕಟ್ಟಿ ಅವರಿಗೆ ಒಂದು ರಿಕ್ರಿಯೇಷನ್ ಕ್ಲಬ್ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ. ಅವ್ರು ಏಕಾಏಕಿ ಯಾರೋ ಅನುಮತಿ ಇಲ್ದಲೆ, ಪಟ್ಟಣ ಪಂಚಾಯತಿ ಅನುಮತಿ ಇಲ್ದಲೆ, ಹೌದಾ, ಮುಖ್ಯಾಧಿಕಾರಿಗಳ ಅನುಮತಿ ಇಲ್ದಲೆ, ಅಧ್ಯಕ್ಷ ಅನುಮತಿ ಇಲ್ದಲೆ, ಯಾವುದೇ ಪಟ್ಟಣ ಪಂಚಾಯತಿಯ ಸದಸ್ಯರ ಅನುಮತಿ ಇಲ್ದಲೇ ಈ ಡೆಮಾಲಿಷನ್ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ ಆಗಿದೆ.
ಹಾಂ ಹ್ಞೂ
ಹೌದಾ? ಆ ಜೊತೆಗೆ ಏನಾದ್ರು ಉದ್ದೇಶ ಇಟ್ಕೊಂಡು ಮಾಡ್ಬೇಕಾಯ್ತು, ಏನಿಲ್ಲ.
ಹಾಂ
ಈಗೇನು ಡ್ರೈನೇಜ್ ಮಾಡ್ತೀವಿ ಅಂತ ತಾವೇನು ಹೇಳಿದ್ರಿ ಶಾಸಕರು, ಡ್ರೈನೇಜು ಮಾಡೋಕ್ಕಾಗಲಿಲ್ಲ ನೀವು, ಹೌದು ತಾನೆ?
ಹಾಂ
ಹೌದಾ? ಮತ್ತು ಏನಕ್ಕೆ ಮಾಡಿದ್ರಿ? ಯಾವ್ದಾದ್ರು ಇದರಿಂದ ಯಾವುದು ಹಿತಾಸಕ್ತಿ ಇದೆ? ಈ ಪಟ್ಟಣ ಪಂಚಾಯತಿ ಏನು ಇದು ಸರ್ಕಾರಿ ನೌಕರರ ಭವನ ಒಡೆಯೋದ್ರಿಂದ ಪಟ್ಟಭದ್ರ ಹಿತ ಹಿತ ಹಿತಾಸಕ್ತಿಗಳ ಕೈವಾಡ ಅಂದರೆ ಅರ್ಥ ಮಾಡ್ಕೋಬೋದು ನೀವು. ಅವ್ರ ಜೊತೆ ಇರ್ತಕ್ಕಂಥ ಅವರು ಹಿಂಬಾಲಕರು ಇರ್ತಕ್ಕಂಥ ಅವರು ವೈಯಕ್ತಿಕ ಸವಲತ್ತುಗಳಿಗೆ ಈ ಬಿಲ್ಡಿಂಗ್ ಹೊಡೆದಾಕಿದ್ರು. ಇದೆಷ್ಟು ಸಾಮಾನ್ಯ ಅಂತ ಕೇಳ್ತೀನಿ ನಾನು ಶಾಸಕರಿಗೆ, ಹೌದ್ ತಾನೆ?
ಹೌದು.
ಅವರು ಅವ್ರ ಅವ್ರ ಜೊತೆಗೆ ಇರ್ತಕ್ಕಂಥ ಹಿಂಬಾಲಕರ ಒಂದು ಹಿತಾಸಕ್ತಿಗೆ ಇದನ್ನ ಭಾಳ ವರ್ಷದಿಂದ ಇತ್ತು ಇದು, ಹೌದಾ?
ಹೌದು, ಒಂದು
ಈಗ
ಅವ್ರು ಅವ್ರಿಗಾದ್ರೂ ಒಂದು ನೆಲೆ ಕಲಿಸ್ಬೇಕಾ ಈಗ?
ಈಗ ಅಧ್ಯಕ್ಷರು ನೌಕರ ಸಂಘದ ಹಾಲಿ ಅಧ್ಯಕ್ಷ ಏನು ಹೇಳ್ತಾರಣ್ಣ ಅಂತಂದರೆ, ಈಗ ನಮ್ಗೆ ಅನುದಾನ ಬಂದೈತೆ, ನಾವು ಹೊಸ ಬಿಲ್ಡಿಂಗ್ ಕಟ್ಟಿಸ್ತೀವಿ ಅಂತಂದು ಹೇಳ್ತಾರಣ್ಣ ಹಾಲಿ ಅಧ್ಯಕ್ಷರು.
ಹೌದಾ? ಎಲ್ಲಿದೆ ಮತ್ತೆ ಅವ್ರ ನೆಲೆ? ಹಾಂ ಅವರು ಹಂಗೆ ಮುಂದಕ್ಕೆ ಹೇಳ್ತೀರ ಅವರು. ಹಾಂ, ಕಟ್ಲಿ. ಯಾರು ಯಾರು ಈಗ ಸರ್ಕಾರಿ ನೌಕರ ಸಂಘ?
ಈಗ ಕಟ್ಕೊಂಡ್ಲಿ. ಈಗ ಅದು ಮುಂಚಿತವಾಗಿ ಪಟ್ಟಣ ಪಂಚಾಯತಿಯಿಂದ ಇಲಾಖೆ ಪರ್ಮಿಷನ್ ತಗೊಂಡು ಹೊಡಿಬೇಕಿತ್ತು ಅವರು. ಅದನ್ನ ಸಹ ಪ್ರಶ್ನೆ ಮಾಡಿದಾಗ ಅವ್ರ ಹತ್ರ ದಾಖಲೆನೇ ಇದ್ದಿಲ್ಲ ಅರ್ಜಿ ಕೊಟ್ಟೋದು ಪಟ್ಟಣ ಪಂಚಾಯತಿಗೆ.
ಹಾಂ, ಯಾವ ಯಾವುದೇ ಹಾಂ ಹ್ಞೂ
ನಾವು ಕೇಳಿ ಎರಡು ದಿನ ಆದಮೇಲೆ ಟಪಾಲಿಗೆ ಅದ್ರಾಗೆಲ್ಲ ಕ್ರಮ ಸಂಖ್ಯೆ ಬ ಎರಡೆರಡು ಮೆನ್ಷನ್ ಮಾಡಿ ಹಿಂಗೆ ಹಿಂದೆ ಅರ್ಜಿ ಕೊಟ್ಟರು ಅನ್ನಂಗೆ ಹಿಂದಿನ ಡೇಟ್ ಹಾಕ್ಕೊಂಡು ಮತ್ತೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ.
ಹಾಂ ಇದು ನಕಲಿ ನಕಲಿ ನಕಲಿ
ಪಿ ಡಬ್ಲ್ಯೂ ಅವ್ರ
ಹಾಂ.
ದಾಖಲೆ
ಹತ್ರ ಲೆಟರ್ ತಂದು ಬಂದು ಇಂಜಿನಿಯರ್ ನೋಡಿ ಬಿಳಾಸ್.
ಈಗ ಮಾಡ್ತೀವಿ ಬೆಂಗಳೂರು ಓಡಾಡ್ತಾರಲ್ಲ ಯಾಕೆ ಲೋಕಲ್ ಇರಲಿಲ್ಲ ಇವರು. ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಯಾರ ಜೊತೆಗೆ? ಶಾಸಕರ ಜೊತೆಗೆ ಶಾಮೀಲಾಗಿ ಬಿ ಬಿ ಎಂ ಪಿ ನಾಲ್ಕನೇ ಡಿವಿಷನ್ ಕೊಟ್ಟಿರ್ತಕ್ಕಂಥದ್ದು. ಇದು ಯಾವಾಗ ಟ್ರಾ ಪಾರದರ್ಶಕವಾಗಿ ಇದೆ ಎಲ್ಲ, ಪಾರದರ್ಶಕವಾಗಿ ಇಲ್ಲ ಇದು ಕೆಲಸ ಕಾಮಗಾರಿ.
ಮೇಲೆ ಕಾಣಿಸುತ್ತೆ.
ಹೆಂಗೆ ಹಿಂಗೆಲ್ಲ ಮಾಡಿದರು? ಏನಕ್ಕೆ ಬಂತಿದು? ಅದು ಯಾವ ಉದ್ದೇಶಕ್ಕೆ ಮಾಡಿದ್ರಿ?